ಹಾಯ್, ನಮಸ್ಕಾರ, ಹೇಗಿದ್ದೀರಾ? ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇದ್ದೀನಿ. ರಾಜಕೀಯ ಹಾಳೆದ್ ಹೊಲ್ಸ್ ಬಿದ್ದೋಗಿದೆ, ಚೇಂಜ್ ಆಗ್ಬೇಕ್ರಿ. ಅಪ್ಪ ತಿನ್ನದಂತೆ ಅಪ್ಪನ ಆಗ್ತಿದ್ದಂಗೆ ಮಗ, ಮಗ ಆಗ್ತಿದ್ದಂಗೆ ಮೊಮ್ಮಗ, ಕುಟುಂಬದವರೇ ತಿಂದು ತೇಗ್ತಾ ಇದ್ದಾರೆ. ಅಭಿವೃದ್ಧಿ ಝೀರೋ. ನಮ್ ಟ್ಯಾಕ್ಸ್ನ ತಿಂದು ತೇಕೊಂಡು ಅವ್ರ ಮನೆ ಮೇಲೆ, ಅವ್ರ ಬಿಲ್ಡಿಂಗ್ ಮೇಲೆ ಕಟ್ಕೊಳ್ತಾ ಇದ್ದಾರೆ. ಮಕ್ಳನ್ನೆಲ್ಲ ಫಾರಿನ್ ಅಲ್ಲಿ ಓದಿಸ್ಕೊಂಡಿದ್ದಾರೆ. ಆ ಬೇಡವಾಗಿದ್ದಕ್ಕೆಲ್ಲ ಕಾರ್ಯಕರ್ತರನ್ನ ಮುಂದಕ್ಕೆ ತರ್ತಾ ಇದ್ದಾರೆ. ಸೊ ಇದೆಲ್ಲವೂ ಚೇಂಜ್ ಆಗ್ಬೇಕು ಅಂತ ಹೇಳಿದ್ರೆ ಯೂತ್ಸ್ ರಾಜಕೀಯಕ್ಕೆ ಬರಬೇಕು, ರಾಜಕೀಯದ ಹಿನ್ನೆಲೆ ಇದ್ದವರು ರಾಜಕೀಯಕ್ಕೆ ಬರಬೇಕು. ಏನೋ ಚೇಂಜ್ ಆಗೇ ಆಗತ್ತೆ. ಬರೀ ಕುಟುಂಬದವ್ರು ತಿಂದವ್ರು ತಿನ್ಕೊಂಡ್ ಬಿಡೋದಾ? ಬೇರೆಯವ್ರಿಗೆ ಅವಕಾಶನೇ ಕೊಡಬಾರ್ದ ರಾಜಕೀಯದಲ್ಲಿ? ಹಿಂಗ ಅಂದ್ಕೊಂಡಿದ್ದೀರಾ ನೀವು? ಈ ತರ ಅಂದ್ಕೊಂಡಿರೋರಲ್ಲಿ ಅಂಡ್ ಸಮಯ ಸಿಕ್ಕಾಗ ನ್ಯೂಸ್ನಲ್ಲಿ ಇದನ್ನ ಪ್ರಸ್ತಾಪ ಮಾಡಿರೋರಲ್ಲಿ ನಾನು ಕೂಡ ಒಬ್ಳು. ಆದ್ರೆ ಇದ್ರ ಬಗ್ಗೆ ಮಾತಾಡೋಣ. ಹೊಸಬ್ರು ಯಾಕೆ ಬೇಕು? ಹೊಸಬ್ರು ರಾಜಕೀಯಕ್ಕೆ ಯಾಕೆ ಬೇಕು? ತಿಂದವರೇ ತಿನ್ನೋದು ಬೇಡ, ಬೇರೆಯವ್ರಿಗೂ ಅವಕಾಶ ಕೊಡೋಣ, ಬೇರೆಯವರಾದ್ರೂ ಅಭಿವೃದ್ಧಿ ಮಾಡ್ಲಿ ಅಂತ ಅಂದ್ಕೊಳ್ತಾ ಇದೀವಲ್ಲ. ಅದಕ್ಕಿಂತ ಮುಂಚೆ ಈ ಆಡಿಯೋ ಕೇಳಿಸ್ಕೊಳ್ಳಿ. ಆಡಿಯೋ ಯಾಕೆ ವಿಡಿಯೋನೇ ಹಾಕ್ಬೋದಿತ್ತು, ಬಟ್ ಕಾಪಿ ರೈಟ್ಸ್ ಬರುತ್ತೆ ಇದನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಆ ವಿಡಿಯೋ ನನಗೆ ಸಿಕ್ಕಿಲ್ಲ. ಆಡಿಯೋ ಕೇಳಿಸ್ಕೊಂಡ್ರೆ ನಿಮ್ಗೆ ಗೊತ್ತಾಗೋಗ್ಬಿಡುತ್ತೆ ಯಾರು ಮಾತಾಡ್ತಾ ಇರೋದು ಅಂತ.
pratapsimha ಅವರು ಅವ್ರ ತಂದೆಯವರು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದಿದ್ರೆ ನಾನು ಸುಂದರವಾಗಿ ಹುಟ್ತಿದ್ನಂತೆ. ನಮ್ ತಂದೆ ನಿಮ್ ಊರಿಗೆ ಬರ್ಲಿಲ್ಲ ಅಂತ ಬೇಜಾರ, ನಾನ್ ಕಳ್ಸಕ್ ರೆಡಿ ಇಲ್ಲ ಗುರು, ನಮ್ದು ಸಂಪ್ರದಾಯ ಕುಟುಂಬ. ಮತ್ತೆ ಇನ್ನೇನೋ ಹೇಳ್ದೆ. ಮತ್ತೆ ಅವರು ಸ್ಟೇಟ್ಮೆಂಟ್ ದಯವಿಟ್ಟು ನೀನ್ ರಿವೈಂಡ್ ಮಾಡ್ಕೊಂಡು ನೋಡ್ಬೇಕು ಗುರು. ಮುಳ್ಳಂದಿ ಒಂದು ಕತೆ ಹೇಳ್ತಾರೆ pratapsimha, ಮುಳ್ಳಂದಿ ನಮ್ಮ ತಂದೆಗೆ ಹುಟ್ಟಿದ್ದು ಅಂತ. ನಾನು ಅದೇ ಅಲ್ಲ ಗುರು ಹೇಳಿದ್ದು, ಈ ಸ್ಟೋರಿಯಲ್ಲಿ ನೀನ್ ಮುಳ್ಳಂದಿ ಅಷ್ಟೇ. ಇವಾಗ ಸಿಂಕ್ ಮಾಡ್ಕೊಂಡು ನೋಡು. ಕತ್ಲಲ್ಲಿ ನಾನು ಕಾಣಲ್ಲ ಅಂತೀಯ, ನೀನ್ ಕತ್ಲಲ್ಲಿ ನನ್ನನ್ನ ಯಾಕೆ ಹುಡುಕ್ತೀಯ? ನೀನ್ ಬೆಳಕಲ್ಲಿ ಹುಡುಕಿದ್ರೆ ಎಂ ಪಿ ಟಿಕೆಟ್ ಸಿಗೋದು, ನೀನ್ ಕತ್ಲಲ್ಲಿ ನಮ್ಮನ್ನೂ ಹುಡುಕ್ತಾ ಇದೀಯಾ? ಏನ್ ಬರಗಾಲ ಗುರು, ಬೇಜಾರಾಗುತ್ತೆ ಗುರು, ಇಷ್ಟು ಬರಗಾಲ ಬಂದಿದೆ ನಿನಗೆ ಅಂತ ಗೊತ್ತಾಗಿಲ್ಲ. ಮೋಸ್ಟ್ಲಿ ಬೆಳಕಲ್ಲಿರೋವೆಲ್ಲ ಖಾಲಿ ಆದ ನಂತರ ಕತ್ಲಲ್ಲಿ ನಮ್ಮನ್ನು ಹುಡ್ಕಕ್ ಸ್ಟಾರ್ಟ್ ಮಾಡಿದಾನೆ. ನಾನ್ ಹಂಗಲ್ಲ ಗುರು, ನಾನ್ ಹಂಗಲ್ಲ. ಆ, ಆ ಕಥೆಯಲ್ಲಿ ಲಾಸ್ಟ್ ಸ್ಟೋರಿಯಲ್ಲಿ pratapsimha, ಆ ಕಥೆಯಲ್ಲಿ ಮುಳ್ಳಂದಿ ನೀನು. ಇವಾಗ ಸ್ಟೋರಿ ಸಿಂಕ್ ಮಾಡ್ಕೋ ಗುರು. ಏನಪ್ಪಾ ಅಂದಿದ್ದು, ನಿನ್ ತಂಟೆಗ್ ಬಂದ್ರೆ ಅದೇನು
ಮುಳ್ಳಂದಿ ಮುಖದವನೇ, ನೀನು ಕತ್ಲಲ್ಲಿ ಕಾಣಿಸಲ್ಲ, ಹಗ್ಲಲ್ಲಿ ನೀನು ಹುಡ್ಕಕ್ಕಾಗಲ್ಲ, ನನ್ನ ತಂದೆ ಎಲ್ಲಾದ್ರೂ ನಿಮ್ಮೂರಿಗೆ ಬಂದಿದ್ರೆ ನೀನ್ ಸುಂದರವಾಗಿ ಹುಡ್ತಾ ಇದ್ದೆ ಅಂತ pratapsimha. ನನ್ನ ತಂದೆ ಯಾಕೋ ನಿಮ್ಮೂರಿಗೆ ಬರ್ಬೇಕು, ನಾನು ಕಳ್ಸಲ್ಲ ಕಣೋ, ನಮ್ಮಪ್ಪನ ನಿಮ್ಮೂರಿಗೆ ಕಳ್ಸಲ್ಲ ಅಂತ ಇನ್ನೊಬ್ರು ಹಾಲಿ ಶಾಸಕರು pradeepishwar. ಏನ್ರಿ ನಿಮ್ ತಂದೆ ತಂದೆ ಅಂತ ಹೆಸರು ಹೇಳ್ಕೊಂಡು ನಿಮ್ಮನೆ ಹೆಣ್ಮಕ್ಳು ನಡು ರೋಡಿಗೆ ತಂದು ನಿಲ್ಲಿಸ್ತಾ ಇಲ್ವಾ? ನಿಮ್ಮಿಂದ ನಾವು ಹೆಣ್ಮಕ್ಳ ಬಗ್ಗೆ ಏನೋ ದಬಾಕ್ ಬಿಡ್ತೀರಾ ನೀವು, ಹೆಣ್ಮಕ್ಳು ಪರವಾಗಿ ನಿಂತ್ಕೊಳ್ತೀರಿ ಅಂತ ಏನಕ್ಕೆ ಅಂದ್ಕೊಳ್ಬೇಕು? ನೀವಿಬ್ರು ಮಾತಾಡ್ತಾ ಇರೋದು ನಿಮ್ಮ ಸ್ಟ್ಯಾಂಡರ್ಡ್ಗಳನ್ನ ತೋರಿಸ್ಕೊಳಕ್ಕೆ, ಅವನಂದ ನಾನು ಅನ್ಬೇಕು ಅಂತ ತೋರಿಸ್ಕೊಳ್ತಾ ಇದೀರಿ. ಬಟ್ ನಿಮ್ ತಾಯಿ ಅಂದ್ರನ್ನ ರೋಡಿಗೆ ತಂದು ನಿಲ್ಲಿಸ್ತಾ ಇದೀರಿ ನೀವುಗಳು. ನಮ್ಮಪ್ಪ ನಿಮ್ಮೂರಿಗೆ ಬಂದಿದ್ರೆ ನೀನ್ ಇನ್ನೂ ಚೆನ್ನಾಗಿ ಹುಟ್ತಾ ಇದೆ ಅಂದ್ರೆ ಅರ್ಥ ಏನ್ರಿ? ಶೇಮ್ ಅಲ್ವಾ ಇವ್ರುಗಳಿಗೆ? ರಾಜಕೀಯ ಎಷ್ಟೊಂದು ಕೀಳ್ ಹಂತಕ್ಕೆ ಇಳ್ದಿದೆ ಅಂದ್ರೆ ಒಬ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಸಿಕ್ಕಿಲ್ಲ ಅನ್ನೋದನ್ನ ನಿಮ್ ಪಕ್ಷದಲ್ಲಿರುವಂತವ್ರಿಗೆ ಕೋಪ ಕೋಪ ತೋರಿಸ್ಕೊಳ್ಬೇಕು ಅಥವಾ ಟಿಕೆಟ್ ಕೇಳಬೇಕು, ಟಿಕೆಟ್ ತಗೊಳಕ್ ಏನ್ ಪ್ರಯತ್ನ ಪಡ್ಬೇಕು ಅದನ್ನ ಪಡಿ ನೀವು. ಇನ್ನೊಬ್ರು ಟಿಕೆಟ್ ಸಿಕ್ಕಿ ಗೆದ್ದಿದ್ದೀರಿ ರೀ, ಅಭಿವೃದ್ಧಿ ಕೆಲಸ ಮಾಡ್ರಿ. ಇನ್ನೊಂದ್ಸಲ ಪ್ರದೀಪ್ ಈಶ್ವರ್ ಮುಂದೆ ಇನ್ ಯಾರು ನಿಂತ್ಕೊಂಡ್ರು ಗೆಲ್ಲಲ್ಲ. ಇದನ್ನ ಇನ್ನೊಂದ್ ಎರಡು ವರ್ಷ ಉಳ್ಕೊಂಡಿದ್ದೆ ಅದ್ರಲ್ಲಿ ತೋರಿಸಿ. ಅದನ್ ಬಿಟ್ಟು ಮಾಜಿ ಎಂ ಪಿ ಬಗ್ಗೆ ನೀವು, ಹಾಲಿ ಶಾಸಕರ ಬಗ್ಗೆ ನೀವು, ನಿಮ್ ನಿಮ್ ನಿಮ್ಮಿಬ್ರು ತಾಯಂದ್ರನ್ನ ರೋಡಿಗೆ ತಂದು ನಿಲ್ಲಿಸ್ತಾ ಇದೀರಿ. ನಿಮ್ಮೂರ್ ಕ್ಷೇತ್ರದ ಜನ ಏನ್ ಕರ್ಮ ಮಾಡಿದ್ರು? ದಯವಿಟ್ಟು ಇದ್ರ ಪರವಾಗಿ ನಾವು ಪ್ರದೀಪ್ ಈಶ್ವರ್ ಪರ ಅಂತ ಒಬ್ರು ಅಥವಾ ಪ್ರತಾಪ್ ಸಿಂಹ ಪರ ಅಂತ ನಿಂತ್ಕೊಳಕ್ ಹೋಗ್ಬೇಡಿ. ಇದ್ರ ಬಗ್ಗೆ ನೀವು ಅವ್ರ ಬೆಂಬಲಿಗರಾಗಿದ್ರೆ ಬರೀ ಅವರ ಸಿದ್ಧಾಂತಗಳ ಬಗ್ಗೆ ಬೆಂಬಲಿಗರಾಗಿರಿ ಅಥವಾ ಅವ್ರು ಮಾಡಿರೋ ಒಳ್ಳೊಳ್ಳೆ ಕೆಲ್ಸಕ್ಕೆ ಬೆಂಬಲ ಕೊಡಿ. ಇಂಥ ವಿಚಾರಕ್ಕೆ ಸಪೋರ್ಟ್ ಮಾಡಬೇಡಿ ದಯವಿಟ್ಟು. ಒಳ್ಳೇದಲ್ಲ ಇದು, ನಮ್ಗಳಿಗೆ ಒಳ್ಳೇದಲ್ಲ, ನಮ್ಮ ಕುಟುಂಬಕ್ಕೆ ಅಥವಾ ನಮ್ಮ ಅಭಿವೃದ್ಧಿಗೆ, ನಮ್ಮ ರಾಜ್ಯಕ್ಕೆ ಒಳ್ಳೇದಲ್ಲ. ನೀವು ಇಂಥವ್ರ ಪರವಾಗಿ ನಿಂತ್ಕೊಂಡ್ರೆ ನಮ್ ತಲೆ ಮೇಲೆ ಅಥವಾ ನಮ್ ಕಾಲ್ ಮೇಲೆ ಚಪ್ಪಡಿ ಕಲ್ ನಾವ್ ಹೇಳ್ಕೊಂಡಂಗೆ. ಅಂಡ್ ಇವರಿಬ್ರು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ರಪ್ಪ. ಒಬ್ರು ಹೌದು ಸರ್ಕಾರದಲ್ಲಿ ಇದ್ದೀರಿ, ಯಾರು ಪ್ರದೀಪ್ ಈಶ್ವರ್ ಅವರು, ಏನ್ ಅಭಿವೃದ್ಧಿ ಮಾಡ್ಬೋದು, ಹೆಣ್ಮಕ್ಳಿಗೆ ಏನ್ ಪರವಾಗಿ ನಿಂತ್ಕೋಬಹುದು, ಮಹಿಳೆಯರಿಗೆ ಏನ್ ಒಳ್ಳೆ ಯೋಜನೆಗಳನ್ನ ತರ್ಬೋದು, ಅದ್ರ ಬಗ್ಗೆ ಯೋಚನೆ ಮಾಡಿ. ಅವ್ರ ಅಭಿವೃದ್ಧಿ ಸರಿಯಾಗಿ ಮಾಡ್ತಾ ಇಲ್ವಾ? ನೀವು ವಿರೋಧ ಪಕ್ಷದಲ್ಲಿರೋರು ನೀವು ಪ್ರಶ್ನೆ ಮಾಡ್ರಿ, ಅವ್ರ ಕಿವಿ ಹಿಂಡ್ ಕೆಲಸ ಮಾಡಿಸಿ. ಅದನ್ ಬಿಟ್ಟು ನಿಮ್ಮಿಬ್ರು ವೈಯಕ್ತಿಕ ವಿಚಾರಗಳನ್ನ ಕ್ಷುಲ್ಲಕ ವಿಚಾರಕ್ಕೆ, ಬೇಡವಾಗಿರೋ ವಿಚಾರಕ್ಕೆ ಪ್ರಸ್ತಾಪ ಮಾಡ್ತಾ ಇದ್ದೀರಿ ಅಂದ್ರೆ ನಿಮ್ಗಳನ್ನ ನೋಡ್ ನಾವ್ ಏನ್ ಅನುಸರಿಸ್ಬೇಕು? ನಿಮ್ಗಳನ್ನ ನೋಡ್ ಅನ್ಬೇಕಾ ಯುವಕರು ರಾಜ್ಯಕ್ಕೆ ರಾಜಕೀಯಕ್ಕೆ ಬರ್ಬೇಕು, ಏನೋ ಹೊಸದಾಗಿ ಬದಲಾವಣೆ ತರ್ತಾರೆ, ದಬ್ಬಾಕ್ ಬಿಡ್ತಾರೆ ಅಂತ ನಿಮ್ಮಿಬ್ರನ್ನ ನೋಡ್ ಅನ್ಕೊಳ್ಬೇಕಾ ನಾವು? ಶೇಮ್ ಆಗಲ್ವಾ? ಇಷ್ಟೊಂದು ಕೀಳ್ ಹಂತಕ್ಕೆ, ಕೀಳು ಮಟ್ಟಕ್ಕೆ ಇಳಿದು ಬಿಟ್ಟಿದ್ಯಾ? ನಿಮ್ಮಿಬ್ರು ಗುರುಗಳು ವಿಶ್ವೇಶ್ವರ ಭಟ್ ಅವರು, ಅವ್ರದ್ದೊಂದು ಪೋಸ್ಟ್ ನ ನಿಮ್ಗೆ ಹಾಕ್ತೀನಿ, ಅವ್ರು ಏನ್ ಹಾಕಿದ್ದಾರೆ ಅಂತ ನಿಮ್ಗೆ ಹೇಳ್ತೀನಿ, ಪೋಸ್ಟ್ ನೋಡ್ಕೊಬಿಡಿ ಫಸ್ಟ್. ಇದು ವಿಶ್ವೇಶ್ವರ ಭಟ್ ಅವರು ಹಾಕಿರೋ ಪೋಸ್ಟು ನಿನ್ನೆ. ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ಇಬ್ರು ನನ್ಗೆ ಅತ್ಯಾಪ್ತರು. ಅವರಿಬ್ರು ರಾಜಕೀಯ ಮತ್ತು ಸಾರ್ವಜನಿಕ ಹಿತಾಸಕ್ತಿಯ ವಿಚಾರಗಳನ್ನು ಬಿಟ್ಟು ವೈಯಕ್ತಿಕವಾಗಿ ಪರಸ್ಪರ ನಿಂದನೆ ಮಾಡ್ಕೊಳ್ತಾರದನ್ನ ನೋಡಿ ನಾನು ಕುಬ್ಜನಾಗಿ ಹೋಗಿದ್ದೀನಿ. ಭಟ್ರೆ, ನಿಮ್ ಶಿಷ್ಯರು ಬೀದಿ ಜಗಳ ಆಡೋದನ್ನ ನೋಡಿ ಸುಮ್ನಿದಿರಲ್ರಿ ಅಂತ ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಹಾದಿ ಬೀದಿಲಿ ಹೋಗಿರೋರು. ಇದನ್ನ ವಿಶ್ವೇಶ್ವರ ಭಟ್ ಅವರೇ ಪ್ರಸ್ತಾಪ ಮಾಡಿರೋದು. ಭಟ್ರೆ, ನಿಮ್ಮ ಶಿಷ್ಯರು ಬೀದಿ ಜಗಳ ಆಡೋದನ್ನ ನೋಡಿ ಸುಮ್ನಿದಿರಲ್ರಿ ಅಂತ ಬೀದಿಲಿ ಹೋಗೋರು ನನ್ನನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಣ್ಣೀರ್ ಹಾಕ್ತಾ ಇದ್ದಾರೆ ವಿಶ್ವೇಶ್ವರ ಭಟ್ ಅವರು, ನಿಮ್ ಗುರುಗಳು. ಇಬ್ರಲ್ಲೂ ಕಳಕಳಿಯಿಂದ ವಿನಂತಿಸ್ಕೊಳ್ತೀನಿ, ರಾಜಕೀಯ ಮತ್ತು ಜನಪರ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿ, ವಾದ ಸಂವಾದ ಬೇಕಾದ್ರೆ ಆ ವಿಚಾರಕ್ಕೆ ಮಾಡಿ, ಒಳ್ಳೇದೇ. ದಯವಿಟ್ಟು ನಿಮ್ ಜಗಳದಲ್ಲಿ ನಿಮ್ ತಂದೆ ತಾಯಿಗಳನ್ನ ಎಳಿಬೇಡಿ. ಅಂದ್ರೆ ನಿಮ್ ನಿಮ್ ವೈಯಕ್ತಿಕ ಮತ್ತು ತೀರಾ ಕ್ಷುಲ್ಲಕ ವಿಷಯಗಳನ್ನ ಪ್ರಸ್ತಾಪ ಮಾಡಿ ಕಿತಾಡ್ಕೋಬೇಡಿ. ಇಬ್ರು ಯುವ ನಾಯಕರಾಗಿ ಈಗಾಗಲೇ ನಿಮ್ ಸಾಮರ್ಥ್ಯವನ್ನ ಸಾಬೀತುಪಡಿಸಿದ್ದೀರಿ, ಭರವಸೆ ಮೂಡಿಸಿದ್ದೀರಿ. ಈ ಕುರಿತು ನನ್ಗೆ ನಿಮ್ಮಿಬ್ಬರ ಬಗ್ಗೆ ಅತೀವ ಅಭಿಮಾನ ಇದೆ. ಸಾಕು, ಎನಾಫ್, ಇಲ್ಲಿಗೆ ನಿಲ್ಸಿ. ನಿಮ್ ತಂದೆ ತಾಯಿ ಜಗಳವನ್ನ ನಿಮ್ಮ ನಿಮ್ಮಿಬ್ರು ವೈಯಕ್ತಿಕ ವಿಚಾರಕ್ಕೆ ಅವ್ರನ್ನ ಬೀದಿಗೆ ತಂದು ನಿಲ್ಲಿಸ್ಬೇಡಿ ಅಂತ ಅವ್ರ ಗುರುಗಳು ವಿಶ್ವೇಶ್ವರ ಭಟ್ ಅವರು ನೆನ್ನೆ ಪೋಸ್ಟ್ ಹಾಕಿದ್ದಾರೆ. ಇವ್ರುಗಳಿಗೆ ಇನ್ಯಾರು ಬುದ್ಧಿ ಹೇಳ್ಬೇಕು? ಅವ್ರ ಪಕ್ಷದವ್ರು ಹೇಳಲ್ಲ ಬಿಡ್ರಿ, ಬಿಜೆಪಿ ಅವರು ಹೇಳಲ್ಲ, ಕಾಂಗ್ರೆಸ್ನವರು ಹೇಳಲ್ಲ. ಅವ್ರಿಗೆ ಏನಾಗ್ಬೇಕಾಗಿದೆ? ಇದರಿಂದ ಒಂದ್ ರೂಪಾಯಿಂದ ಉಪಯೋಗ ಇಲ್ಲ, ಕಿತ್ತಾಡ್ಕೊಳ್ಳಿ ಅಂತ ಬಿಡ್ತಾರ ಅವರು. ಇವರಿಬ್ರಾದ್ರೂ ಒಂದು ನೆನಪಿರ್ಲಿ, ಮಾಜಿ ಎಂ ಪಿ ಏನಿದ್ದಾರೆ ಪ್ರತಾಪ್ ಸಿಂಹ ಅವರು ಅಂಕಣಕಾರರು, ಪತ್ರಿಕೋದ್ಯಮದಲ್ಲಿದ್ದಂಥವ್ರು ಅಂಕಣಕಾರರು. ಏನ್ ಬರಿಬೇಕು, ಏನ್ ಹೋಗ್ಬೇಕು, ವಿದ್ಯಮಾನ ಏನಾಗ್ತದೆ, ಇದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಅಚ್ಚುಕಟ್ಟಾಗಿದೆ. ಹಂಗಾಗಿ ಒಂದು ಅವಕಾಶ ಸಿಕ್ತು, ನೀವು ಪ್ರೂವ್ ಮಾಡ್ಕೊಂಡಿದ್ದೀರಿ. ಅದನ್ನ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೋ ಅಥವಾ ಇನ್ನೇನೋ ವಿಚಾರಕ್ಕೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಫೈಟ್ ಮಾಡಿ, ನಿಮ್ಮ ಫ್ಯಾನ್ಸ್ ನಿಮ್ ಜೊತೆ ಈಗಲೂ ನಿಂತ್ಕೊಳ್ತಾರೆ, ಈಗಲೂ ನಿಂತ್ಕೊಳ್ತಾರೆ. ಅಂಡ್ ಪ್ರದೀಪ್ ಈಶ್ವರ್ ಅವರೇ, ನೀವು ಇನ್ನು ಉಳ್ಕೊಂಡಿರೋ ಎರಡು ವರ್ಷದಲ್ಲಿ ಅಭಿವೃದ್ಧಿ ಮಾಡ್ಬೇಕು, ನಿಮ್ಮೂರು ಉದ್ಧಾರ ಮಾಡೋದನ್ನ ನೋಡ್ಬೇಕು, ಅಥವಾ ಮುಂದಿನ ಸಲ ಸೋತ್ರೆ ಏನಂತಾರೆ ಗೊತ್ತಾ ನಿಮ್ಮನ್ನ, ಲಾಟ್ರಿ ಎಮ್ ಎಲ್ ಎ ಹೆಂಗೋ ಒಂದ್ಸಲ ಗೆದ್ಬಿಟ್ರು, ಫ್ಲೂಕ್ನಲ್ಲಿ ಗೆದ್ರು ಅಂತಾರೆ. ಹಂಗ ಅನ್ನಿಸ್ಕೊಳಕ್ ಬಿಡ್ಬಿಡಿ. ಪ್ರದೀಪ್ ಈಶ್ವರ್ ಅವ್ರಿಗೆ ನಾವು ಹೇಳುವಷ್ಟು ಏನು ಬಹಳ ದೊಡ್ಡವಳಲ್ಲ ನಾನು, ಯಾಕಂದ್ರೆ ಅವ್ರು ಇನ್ನೂ ಅಕಾಡೆಮಿಗಳನ್ನ ಬಳಸ್ತಾ ಇದ್ದಾರೆ, ನಡೆಸ್ತಾ ಇದ್ದಾರೆ. ಅಕಾಡೆಮಿ ನಡೆಸಿ ಎಷ್ಟೋ ನೂರಾರು ಜನ ಸ್ಟೂಡೆಂಟ್ಗಳಿಗೆ ಡಾಕ್ಟರ್ ಆಗೋ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಿಂಗಿಬ್ರು ಚೆನ್ನಾಗಿ ಓದಿರೋರು, ತಿಳ್ಕೊಂಡಿರೋರು, ಏನೋ ಉದ್ಧಾರ ಮಾಡ್ಬಿಡ್ತೀರಾ ನಮ್ಮ ರಾಜ್ಯವನ್ನ, ಒಳ್ಳೆ ಯುವ ನಾಯಕರು ಬಂದಿದ್ದಾರೆ ಅಂತ ನಾವ್ ಅನ್ಕೊಂಡ್ರೆ ನೀವು ಛೀ ಮುಳ್ಳಂದಿ ಅಂತ ನಿಮ್ ನಿಮಗ್ ಬೈದಾಡ್ಕೊಳ್ರಿ. ನೀವು ಮುಳ್ಳಂದಿ ಅಲ್ಲ, ಇನ್ನೆಂತ ಹಂದಿನಾದ್ರೂ ಅನ್ಕೊಳ್ಳಿ. ಅದನ್ ಬಿಟ್ಟು ನನ್ ತಂದೆ ನಿಮ್ಮೂರಿಗೆ ಬಂದಿದ್ರೆ ನೀನ್ ಇನ್ನೂ ಸುಂದರವಾಗಿ ಹುಡ್ತಾ ಇದೆ, ಏನ್ರಿ ಅದ್ರ ಅರ್ಥ? ಪ್ರತಾಪ್ ಸಿಂಹ ಸರ್, ಏನ್ ಅರ್ಥ ಇದು? ನಿಮ್ ತಂದೆ ಅವ್ರವ್ರಿಗೆ ಹೋಗಿದ್ರೆ ಅವ್ರು ಹೆಂಗ್ ಸುಂದರವಾಗಿ ಹುಡ್ತಾ ಇದ್ರು ಅಂದ್ರೆ ಜನ ಅರ್ಥ ಮಾಡ್ಕೊಳ್ತಾರೆ. ತೀರಾ ನಾನು ಬಿಡ್ಸೇಳ್ಬೇಕು ಅಂತಲ್ಲ, ಜನ ದಡ್ರಲ್ಲ. ಅಂಡ್ ಈ ವಿಡಿಯೋ ನೋಡ್ತಾ ಇರೋರಾಗಿರ್ಬೋದು, ಅಥವಾ ನಾವೇನು ಯೂತ್ಸ್ ಬರ್ಬೇಕು, ಯುವಕರು ರಾಜಕೀಯಕ್ಕೆ ಬರ್ಬೇಕು, ಒಳ್ಳೊಳ್ಳೆ ಅಭಿವೃದ್ಧಿಗಳನ್ನ ತರಬೇಕು, ಒಳ್ಳೊಳ್ಳೆ ಕೆಲ್ಸಗಳನ್ನ ಮಾಡ್ಬೇಕು ಅನ್ಕೊಳ್ತಾ ಇದೀವಲ್ಲ, ಈ ಕುಟುಂಬ ರಾಜಕಾರಣ ಹಾಳಾಗೋಗ್ಲಿ, ಅವ್ರ ಕಡೆ ತಲೆ ಹಾಕೋದು ಬೇಡ, ನಮ್ಮವ್ರು ಯಾರೋ ಬರ್ಲಿ ಅಂತ ಅನ್ಕೊಳ್ತಾ ಇದೀವಲ್ಲ, ಇದಕ್ಕೋಸ್ಕರನ ನಮ್ ತಗೊಂಡ್ ನಾವೇ ಹೊಡ್ಕೋಬೇಕು, ಹಂಗಾಗ್ತಾ ಇದೆ. ವೈಯಕ್ತಿಕ ವಿಚಾರಗಳು, ಅಪ್ಪ ಅಮ್ಮನ್ನೆಲ್ಲ ರೋಡಿಗೆ ತರ್ತಾ ಇದೀರಿ, ತಾಯಿ ಅಂದ್ರನ್ನ ರೋಡಿಗೆ ತರ್ತಾ ಇದ್ದೀರಿ. ನಿಮ್ ತಂದೆ ತಾಯಿ ಅದೇನ್ ಪುಣ್ಯ ಮಾಡಿದ್ರು ಸರ್ ಇಂಥ ಮಾತುಗಳನ್ನ ಅನ್ನಿಸ್ಕೊಳಕ್ಕೆ? ತೀರಾ ಕೀಳು ಕೀಳು ಮಟ್ಟಕ್ಕೆ ಇಳಿದು ಬಿಟ್ಟಿದ್ದೀರಿ ಇಬ್ರು ಕೂಡ. ದಯವಿಟ್ಟು ನಿಲ್ಸಿ. ಅವ್ರು ನಿಲ್ಲಿಸ್ಬೇಕು ಅಂದ್ರೆ ನಾವು ನೀವುಗಳು ಅಂದ್ರೆ ಅವರ ಫ್ಯಾನ್ಸ್ಗಳಂತ ಕೆಲವೊಬ್ರು ಅವರವರ ಅನುಯಾಯಿಗಳಿರ್ತೀವಲ್ಲ, ಇಂಥ ವಿಚಾರಕ್ಕೆ ಸಪೋರ್ಟ್ ಮಾಡಕ್ ಹೋಗೋದ್ ಬೇಡ. ಅವ್ರು ಒಳ್ಳೆ ಕೆಲಸ ಮಾಡಿದ್ರೆ ಸಪೋರ್ಟ್ ಮಾಡೋಣ, ಇಲ್ಲ ಅಂದ್ರೆ ಇಂಥ ವಿಚಾರದಲ್ಲಿ ಅವ್ರನ್ನ ಅಪೋಸ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಸುಮ್ನೆ ನೋಡ್ಕೊಂಡು ಸುಮ್ನೆ ಆಗ್ಬಿಡೋಣ. ನಾವು ಜಾಸ್ತಿ ಅವ್ರಿಗೆ ಕುಮ್ಮ ಕೊಟ್ಟಷ್ಟು ಅಥವಾ ಸಪೋರ್ಟ್ ಮಾಡಿದಷ್ಟು ಅವ್ರು ಇನ್ನೂ ಜಾಸ್ತಿ ಮಾಡ್ತಾರೆ. ಅವರಿಬ್ಬರನ್ನ ಹುಟ್ಟಿಸಿದ ತಪ್ಪಿಗೆ ಪಾಪ ತಂದೆ ತಾಯಿಗಳ ಅನ್ನಿಸ್ಕೊಳ್ತಾ ಇದ್ದಾರೆ. ಈ ವಿಡಿಯೋ ನೋಡಿದ್ಮೇಲೆ ಕುಟುಂಬ ರಾಜಕಾರಣ ಹಾಳಾಗೋಗ್ಲಿ, ಹೊಸಬ್ರು ಬರ್ಬೇಕು, ಯುವಕರು ಬರ್ಬೇಕು, ಏನೋ ಚೇಂಜಸ್ ತರ್ತಾರೆ ಅನ್ಕಂತ ಅನ್ಕೊಳ್ತಾ ಇದ್ವಲ್ಲ ನಾವುಗಳು. ಈ ವಿಡಿಯೋ ನೋಡಿದ್ಮೇಲೆ ಏನ್ ಅನಿಸ್ತು ನಿಮ್ಗೆ? ಸಿದ್ಧಾಂತ ಇಬ್ರದ್ದು ಬೇರೆ ಬೇರೆ, ಯಾಕಂದ್ರೆ ಇಬ್ರು ಒಂದು ಬಿಜೆಪಿ, ಇನ್ನೊಬ್ರು ಕಾಂಗ್ರೆಸ್, ಪೂರ್ವ ಪಶ್ಚಿಮ ಇಂಥ ಪಾರ್ಟಿಗಳಿಗೆ ಸೇರ್ಕೊಂಡಿದ್ದೀರಿ, ತಪ್ಪು ಅಂತ ಇಲ್ಲ. ಸಿದ್ಧಾಂತಗಳಿಗೆ ಸ್ಟಿಕ್ ಆನ್ ಆಗ್ತೀರಾ ಆಗಿ, ಅಂದು ಮಾತ್ರಕ್ಕೆ ಅದನ್ನ ನಿಮ್ಮ ಪಕ್ಷದ ಚೌಕಟ್ಟಲ್ಲಿ ಇಟ್ಕೊಳ್ಳಿ, ವೈಯಕ್ತಿಕವಾಗಿ ತರಬೇಡಿ. ನಿಮ್ಮಿಂದ ನಾವು ಬೇರೆ ಏನೋ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇಬ್ರಿಗೂ ರಾಜಕೀಯ ಹಿನ್ನೆಲೆ ಇಲ್ಲ, ಆದ್ರೂ ಕೂಡ ರಾಜಕೀಯಕ್ಕೆ ಬಂದಿದ್ದೀರಿ, ಒಳ್ಳೆ ಹೆಸರುಗಳನ್ನ ತನ್ನಿ, ಒಳ್ಳೆ ಸಾಧನೆ ಮಾಡಿ, ನಿಮ್ ಪರವಾಗಿ ನಿಜವಾಗ್ಲೂ ನಿಂತ್ಕೊಳ್ತೀವಿ ನಾವು. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು? ರಾಜಕೀಯದಲ್ಲಿ ಬದಲಾವಣೆ ತರಕ್ ನಿಜಕ್ಕೂ ಸಾಧ್ಯನಾ ಅಂತ ಅನ್ಸಲ್ವಾ? ಕಾಮೆಂಟ್ ಹಾಕಿ. ನಮಸ್ಕಾರ, ಸಿಗೋಣ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಬಾಯ್.